ಹರೇ ಕೃಷ್ಣ. ಜಯ ಮಧ್ವವಲ್ಲಭ ಜಯ ಶುದ್ಧ ಸುಲಭ ಜಯ ಪದ್ಮನಾಭ ಉಡುಪಿನ ಜಯ ಪದ್ಮನಾಭ ಉಡುಪಿನ ಶ್ರೀಕೃಷ್ಣ ಜಯ ದುರ್ಜನರಿಗೆ ಅತಿ ದೂರ ಸುವಿ ಸುವಿ ಸುವಾಲೆ. ಸುರರ ಶಿರೋರನ್ನ ಗರುಡ ವಾಹನನೆ ಕರುಣ ಸಂಪನ್ನ ಉಡುಪಿನ ಕರುಣ ಸಂಪನ್ನ ಉಡುಪಿನ ಶ್ರೀಕೃಷ್ಣ ಶರಣಾಗೋ ಧನ್ಯ ಜನರಿಗೆ ಸುವಿ ಸುವಿ ಸುವಾಲೆ. ಮೇಲೆ ಸತ್ಯಲೋಕ ಆಳುವ ಧೀರನೆ ಶ್ರೀಲೋಲನಂಘ್ರಿ ಭ್ರಮರನೆ ಶ್ರೀಲೋಲನಂಘ್ರಿ ಭ್ರಮರನೆ ಶ್ರೀಕೃಷ್ಣ ಶ್ರೀ ಮುಖ್ಯ ಪ್ರಾಣ ಗೆರಗುವೆ ಸುವಿ ಸುವಿ ಸುವಾಲೆ. ರಾಮನಂಘ್ರಿಯ ಸೇವೆ ಪ್ರೇಮದಿ ಮಾಡಿದ ಶ್ರೀಮಂತ ನಮ್ಮ ಹನುಮಂತ ಶ್ರೀಮಂತ ನಮ್ಮ ಹನುಮಂತನೆಂದವಗೆ ಕಾಮಿತಾರ್ಥಗಳ ಕೊಡುವನೆ ಸುವಿ ಸುವಿ ಸುವಾಲೆ. ಭಾರತ ಯುದ್ಧದಲ್ಲಿ ಬಾಹುಬಲ ತೋರಿದ ಧಾರಿಣೀಶ್ವರ ತಿಲಕನೆ ಧಾರಿಣೀಶ್ವರ ತಿಲಕನೆ ಶ್ರೀ ಭೀಮ ಸಾರಿದ ಜನರ ಸಲಹುವ ಸುವಿ ಸುವಿ ಸುವಾಲೆ. ಶುದ್ಧ ಶಾಸ್ತ್ರಗಳಿಂದ ಗೆದ್ದು ವಾದಿಗಳನ್ನು ಹೊದ್ದಿದ ಜನರ ಕರುಣದಲ್ಲಿ ಹೊದ್ದಿದ ಜನರ ಕರುಣದಲ್ಲಿ ಹೊರೆವ ಶ್ರೀ ಮಧ್ವ ಮುನಿಪನ ಭಜಿಸುವೆ ಸುವಿ ಸುವಿ ಸುವಾಲೆ. ಹರಿಯ ಸತ್ಕರದಲ್ಲಿ ಕರುಣಗಳೊಡನೆ ದುರುಳವಾದಿಗಳ ಗೆಲಿದನೆ ದುರುಳವಾದಿಗಳ ಗೆಲಿದನೆ ಋಷಿಕೇಶ ಗುರುಗಳಂಘ್ರಿಗೆ ನಮಿಸುವೆ ಸುವಿ ಸುವಿ ಸುವಾಲೆ. ದೇಶ ದೇಶದೊಳುಳ್ಳ ದೂಷಿವಾದಿಗಳನ್ನು ದೂಷಿಸಿ ಹರಿಯ ಮಹಿಮೆಯನು ದೂಷಿಸಿ ಹರಿಯ ಮಹಿಮೆಯ ಮೆರೆದ ಶ್ರೀ ನರಸಿಂಹ ತೀರ್ಥ ಯತಿರಾಯ ಸುವಿ ಸುವಿ ಸುವಾಲೆ. ಅದ್ವೈತವಾದಿಗಳ ಗೆದ್ದು ನಿರ್ಮಲವಪ್ಪ ಮಧ್ವ ಮಾರ್ಗವನು ಜಗಕ್ಕೆಲ್ಲ ಮಧ್ವ ಮಾರ್ಗವನು ಜಗಕ್ಕೆಲ್ಲ ತೋರಿದ ಜನಾರ್ದನ ತೀರ್ಥ ಯತಿರಾಯ ಸುವಿ ಸುವಿ ಸುವಾಲೆ. ಇಂದಿರೆಯರಸ ಎಂದೆಂದು ಪೂಜಿಸಿ ಮಂದಮಾಯಿಗಳ ಕುಮತವ ಮಂದಮಾಯಿಗಳ ಕುಮುತವ ಗೆಲಿದ ಉಪೇಂದ್ರ ತೀರ್ಥ ಯತಿರಾಯ ಸುವಿ ಸುವಿ ಸುವಾಲೆ. ಈ ಮಹಿಮೆಯೊಳಗುಳ್ಳ ತಾಮಸ ಜನರನ್ನು ಶ್ರೀಮಧ್ವ ಮುನಿಪನ ಮತದಿಂದ ಶ್ರೀಮಧ್ವ ಮುನಿಪನ ಮತದಿಂದ ಖಂಡಿಸಿ ವಾಮನ ತೀರ್ಥರೆಸೆದರು ಸುವಿ ಸುವಿ ಸುವಾಲೆ. ಧೀರ ತಾಪಸರಾಗಿ ಗುರುಮಧ್ವ ಮುನಿಯನ್ನು ಚಾರು ಚರಣಗಳಿಂ ಪಿಡಿದರ್ಧ ಚಾರು ಚರಣಗಳಿಂ ಪಿಡಿದರ್ಧ ಶ್ರೀ ವಿಷ್ಣು ತೀರ್ಥರಡಿಗೆ ನಮಿಸುವೆ ಸುವಿ ಸುವಿ ಸುವಾಲೆ. ಕಾಮನ ನೆರೆ ಅಟ್ಟಿ ಶ್ರೀ ಮಹಾವಿಷ್ಣುವೆ ಸ್ವಾಮಿ ಎಂಬುದನು ಜಗಕ್ಕೆಲ್ಲ ಸ್ವಾಮಿ ಎಂಬುದನು ಜಗಕ್ಕೆಲ್ಲ ತೋರಿದ ರಾಮತೀರ್ಥ ಯತಿರಾಯ ಸುವಿ ಸುವಿ ಸುವಾಲೆ. ಮನುಮಥನಯ್ಯನ ಘನತೆಯ ತೋರಿಸಿ ಜನರ ಮೋಹಗಳ ಬಿಡಿಸಿದ ಜನರ ಮೋಹಗಳ ಬಿಡಿಸಿದ ಅಧೋಕ್ಷಜ ಮುನಿಕೌಲಾಗ್ರಣಿಗೆ ನಮಿಸುವೆ ಸುವಿ ಸುವಿ ಸುವಾಲೆ. ಮಧ್ವ ಕಿಂಕರರಾದ ಪದ್ಮನಾಭಾರ್ಯರ ವಿದ್ಯಾವೈಭವಗಳ ಪೊಗಳುವ ವಿದ್ಯಾವೈಭವಗಳ ಪೊಗಳುವ ಕವಿಯಾರು ಶುದ್ಧ ಮುನಿಗಳಿಗೆ ಅಳವಲ್ಲ ಸುವಿ ಸುವಿ ಸುವಾಲೆ. ಸ್ವದೇವ ಹಯವದನನ ಆವಾಗ ಪೂಜಿಪ ಪಾವನ್ನ ಮಧ್ವ ಮುನಿಪನ ಪಾವನ್ನ ಮಧ್ವ ಮುನಿಪನ ಶಿಷ್ಯರಾದ ದೇವತಾಂಶಗಳ ಮೊರೆ ಹೋಕೆ ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ.